ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel SHWEBAVI's vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರೋಗ್ಯವಾಗಿ ತುಂಬ ಚೆನ್ನಾಗಿದ್ದೀನಿ. ರಿಲೇಟಿವ್ಸ್ ಒಬ್ರದ್ದು ಒಂದು ಮದುವೆ ಕಾರ್ಯಕ್ರಮ ಇತ್ತು. ಮನೆಯವರೆಲ್ಲ ನಿನ್ನೆ ಸಂಜೆನೇ ಹೊರಟಿದ್ರು. ವಿಹಾನ್ಯ ಪಾಪು ಕೂಡ ನಮ್ಮ ಅತ್ತೆಯವ್ರ ಜೊತೆನೇ ಹೋಗಿದ್ದಾಳೆ. ನಾವು ಬೆಳಿಗ್ಗೆ ಹೋಗ್ತಾ ಇದ್ದೀವಿ. ಈ ಫಂಕ್ಷನ್ಗೆ ನಾನು ಈ ರೀತಿಯಾಗಿ ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ನಾನು, ನಮ್ಮ ಮನೆಯವರು, ನಮ್ಮ ಮಾವನವರಷ್ಟೇ ಬೆಳಿಗ್ಗೆ ಹೊರಟ್ವಿ. ಬೆಳಗ್ಗೆ ಧಾರೆ ಬೇಗ ಇದ್ದಿದ್ದರಿಂದ ತಿಂಡಿ ಅಲ್ಲೇ ಮಾಡೋಣ ಅಂತೇಳಿ ಬರೀ ಹಾಲು ಕುಡ್ಕೊಂಡು ಅಷ್ಟೇ ಹೊರಟ್ವಿ. ನನ್ನ ಈ ಸಲದ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ನಾನು ಅಟೆಂಡ್ ಮಾಡ್ತಾ ಇರುವಂಥ ಲಾಸ್ಟ್ ಫಂಕ್ಷನ್ ಇದು. ನನಗೆ ಸೀರೆ ಹಾಕ್ಕೊಳ್ಳೋದಂದರೆ ತುಂಬ ಇಷ್ಟ. ಆದರೆ ಈ ಟೈಮ್ನಲ್ಲಿ ಸೀರೆ ಕ್ಯಾರಿ ಮಾಡೋದು ತುಂಬ ಕಷ್ಟ. ಆದರೂ ಸೀರೆ ಹಾಕ್ಕೊಂಡಿದ್ದೆ. ನನಗಂತೂ ಅರ್ಲಿ ಮಾರ್ನಿಂಗ್ ಟ್ರಾವೆಲ್ ಮಾಡೋದಂದರೆ ತುಂಬಾ ಇಷ್ಟ. ಅದರಲ್ಲೂ ಗ್ರೀನರಿ ಮಧ್ಯೆ, ಹೊಲ ಗದ್ದೆಗಳ ಮಧ್ಯೆ ಟ್ರಾವೆಲ್ ಮಾಡೋದಂದರೆ ಬಹಳ ಇಷ್ಟ. ಅರ್ಲಿ ಮಾರ್ನಿಂಗ್ ಅದರಲ್ಲೂ ಕಾಲುವೆಲಿ ಹರಿತಾ ಇರೋ ನೀರು, ಪಕ್ಷಿಗಳ ಸೌಂಡು, ಆ ಸನ್ರೈಸ್, ಮತ್ತು ಸನ್ರೈಸ್ ಟೈಮ್ನಲ್ಲಿ ನವಿಲುಗಳು, ರ್ಯಾಬಿಟ್ಗಳು ಗದ್ದೆ ಹತ್ರ ಎಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಒಳ್ಳೆ ಫೀಲ್ ಕೊಡುತ್ತೆ. ನಾನು ವೇರ್ ಮಾಡಿರುವಂಥ ಸೀರೆಗೆ ಮ್ಯಾಚ್ ಆಗುವಂಥ ಶರ್ಟ್ನ ಅವ್ರು ಕೂಡ ಹಾಕ್ಕೊಂಡಿದ್ದಾರೆ. ಇಬ್ಬರು ಹೇಗೆ ಕಾಣಿಸ್ತಿದ್ದೀವಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ಅರ್ಲಿ ಮಾರ್ನಿಂಗ್ ಒಂಥರ ಪಾಸಿಟಿವ್ ವೈಬ್ರೇಷನ್ಸ್ ಇರುತ್ತೆ. ಅದರಲ್ಲೂ ಗ್ರೀನರಿ ಮಧ್ಯೆ ಹೋಗ್ತಾ ಇದ್ರಂತೂ ಒಳ್ಳೆ ಫೀಲ್ ಕೊಡುತ್ತೆ ನನಗೆ. ಹಾಗಾಗಿ ಗ್ರೀನರಿ ಮಧ್ಯೆ ಟ್ರಾವೆಲ್ ಮಾಡೋದಂದರೆ ನಂಗೆ ತುಂಬ ತುಂಬ ಇಷ್ಟ ಆಗುತ್ತೆ. My husband is very nice person. There is very soft nature. ನಾನು ಕೂಡ ಸಾಫ್ಟೇ, ಆದರೆ ಅವ್ರು ನನಗಿಂತ ತುಂಬ ಸಾಫ್ಟು. ಆದರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಫ್ಯಾನ್ ಅವರು. ದರ್ಶನ್ the boss ಅಂದರೆ the boss, ಇವರೇ ಡಿ ಬಾಸ್. ಡಿ ಬಾಸ್ ಎಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾರಂದರೆ, ಅವ್ರ ವೀಡಿಯೋಸ್ಗಳನ್ನ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಬೇಕಾದರೆ ವೀಡಿಯೋಸ್ನ ಚೆಕ್ ಮಾಡಿ ನೋಡ್ಕೊಳ್ಳಿ, ಹಾಗೆ ಸಪೋರ್ಟ್ ಕೂಡ ಮಾಡಿ. ಕಾರ್ನಲ್ಲಿ ಹೋಗ್ತಾ ಪೂರ್ತಿ ದರ್ಶನ್ ಸಾಂಗ್ಸ್ನೇ ಪ್ಲೇ ಮಾಡಿದ್ದಾರೆ. ಆ ದರ್ಶನ್ ಸಾಂಗ್ಸ್ನ ಕೇಳ್ಕೊಂಡು ಟ್ರಾವೆಲ್ ಮಾಡ್ತಾಯಿದ್ದೀವಿ. ಹಾಗೆ ಮದುವೆ ಕಾರ್ಯಕ್ರಮ ಇದ್ದಿದ್ದು 10ರಿಂದ 15 ಕಿಲೋಮೀಟ್ರ್ ಒಳಗಡೆನೇ ಇತ್ತು ಆ ಫಂಕ್ಷನ್ನು. ಬೇಗನೆ ಮದುವೆ ಹೋಗುವಂಥ ಪ್ಲೇಸ್ ಸಿಕ್ಬಿಡ್ತು. ಹಾಗೆ morning sunrise, morning time travel ಅಂದರೆ ನನಗೆ ತುಂಬ ಇಷ್ಟ ಅಲ್ವಾ, ಹಾಗಾಗಿ ನಿಧಾನಕ್ಕೆ ಹೋಗಿ ಸ್ವಲ್ಪ ಅಂತ ಹೇಳಿದೆ. ಅವ್ರು ನಿಧಾನವಾಗೇ ಕರ್ಕೊಂಡು ಹೋದರು. ತುಂಬ ಖುಷಿ ಆಯಿತು ನನಗೆ. ಈ ಮದುವೆ ಫಂಕ್ಷನ್ ಕೂಡ ಸಿಟಿಯಿಂದ ಹೊರಗಡೆ ನೇಚರ್ ಮಧ್ಯನೇ ಇತ್ತು. ಒಂದು ಶ್ರೀಕೃಷ್ಣನ ದೇವಸ್ಥಾನ ಇತ್ತು. ಆ ಚೌಲ್ಟ್ರಿಯಲ್ಲಿ ಅವ್ರ ಮದುವೆ ನಡೀತಾ ಇತ್ತು. ಆ ಮದುವೆ ಫಂಕ್ಷನ್ ಎಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಆದರೆ ಈ ಪ್ಲೇಸ್ ಅಷ್ಟೇ ಒಂದು ನಿಮಿಷ ಶೂಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಅಪ್ಲೋಡ್ ಮಾಡಿದೆ. ನಂಗೆ ತುಂಬ ಆಯಾಸ ಆಗ್ತಾಯಿದ್ರಿಂದ ಮದುವೆ ಬೇಗ ಮುಗಿಸ್ಕೊಂಡು ನಾವು ಹೊರಟು ಬಂದುಬಿಟ್ವಿ. ಬಸ್ರಿ ಬೈಕೆ ಅಂತೇಳಿ ಸಂಜೆ ಒತ್ತು ಶಾವಿಗೆನ ಮಾಡ್ತಾಯಿದ್ದಾರೆ. ನನಗೆ ಒತ್ತು ಶಾವಿಗೆ ತಿನ್ನಬೇಕು ಅಂತ ತುಂಬ ಅನ್ನಿಸ್ತಾ ಇತ್ತು. ಅದನ್ನು ಹೇಳಿದೆ, ಅದು ಸಂಜೆನೇ ಮಾಡ್ತಾಯಿದ್ದಾರೆ. ಆದರೆ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಎಳ್ಳು ಪುಡಿ ತಿನ್ನಬಾರ್ದು ಅಂತಾರೆ. ನಮ್ಮ ಕಡೆ ಒತ್ತು ಶಾವಿಗೆಗೆ ಕಾಯಿ ಹಾಲು ಮತ್ತು ಎಳ್ಳು ಪುಡಿನ ಮಾಡ್ತಾರೆ. ನಾನು ಈ ಟೈಮ್ನಲ್ಲಿ ಡ್ರೈ ಫ್ರೂಟ್ಸ್ ಪೌಡರ್ನ ಮಾಡಿದ್ದೆ ಅಲ್ವಾ, ಆ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಬೇಕಂದರೆ ನಿಮ್ಗೆ ಹೆಲ್ಪ್ ಆಗುತ್ತೆ, ಅದು ನೋಡ್ಕೊಳ್ಳಿ. ನೀವು ಒತ್ತು ಶಾವಿಗೆ ಕಾಯಿ ಹಾಲು ಜೊತೆಗೆ ಡ್ರೈ ಫ್ರೂಟ್ಸ್ ಪೌಡರ್ನ ಹಾಕ್ಕೊಂಡು ನಾನು ತಿಂದೆ, ತುಂಬ ಚೆನ್ನಾಗಿತ್ತು. ಹಾಗೆ ಈ ಒತ್ತು ಶಾವಿಗೆನ ಮಾಡಿದ ತಕ್ಷಣ ತಿನ್ನೋದಕ್ಕಿಂತ ಬೆಳಿಗ್ಗೆ ಆರಿಸಿ ತಣ್ಣಗಾದಮೇಲೆ ಅದನ್ನು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಒತ್ತು ಶಾವಿಗೆ ಮಾಡಲಿಕ್ಕೆ ಇಬ್ಬರು ಬೇಕೇ ಬೇಕು. ನಮ್ಮಮ್ಮ ಹಿಟ್ಟೆಲ್ಲ ಬೇಯಿಸ್ಕೊಟ್ರು, ನಾನು ಕಾಯಿ ಹಾಲನ್ನ ಮಾಡಿದೆ, ಎಳ್ಳು ಪುಡಿನೂ ಕೂಡ ಮಾಡಿದೆ, ನಮ್ಮ ಮನೆಯವರು ಒತ್ಕೊಟ್ರು. ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಿಜ ಹೇಳಬೇಕಂದ್ರೆ ಒತ್ತು ಶಾವಿಗೆ ನನಗಿಂತ ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ. ನಮ್ಮ ಮನೇಲಿ ಒತ್ತು ಶಾವಿಗೆ ಒತ್ತುವಂಥ ಮಣೆ ಇರೋದ್ರಿಂದ ಯಾರಿಗೆ ಯಾವಾಗಾದರೂ ತಿನ್ನಬೇಕು ಅಂತ ಅನಿಸಿದ್ರೆ ಯಾವಾಗ ಬೇಕಾದರೂ ಇದನ್ನು ಮಾಡ್ಕೊಂಡು ತಿನ್ಬೋದು. ಕೆಲವೊಂದು ಕಡೆ ಈ ಒತ್ತು ಶಾವಿಗೆಗೆ ನಾನ್ ವೆಜ್ ಅಂದರೆ ನಾಟಿ ಕೋಳಿ ಸಾರನ್ನ ಮಾಡ್ತಾರೆ. ನಮ್ಮ ಕಡೆ ಒತ್ತು ಶಾವಿಗೆಗೆ ಕಾಯಿ ಹಾಲು ಎಳ್ಳು ಪುಡಿನ ಮಾಡ್ತಾರೆ. ಆದರೆ ನಾನು ಎಳ್ಳು ಪುಡಿ ತಿಂದಿಲ್ಲ, ಕಾಯಿ ಹಾಲು ಒತ್ತು ಶಾವಿಗೆಗೆ ಡ್ರೈ ಫ್ರೂಟ್ಸ್ ಪೌಡರ್ನ ಹಾಕ್ಕೊಂಡು ತಿಂದೆ, ತುಂಬಾ ಚೆನ್ನಾಗಿತ್ತು. ರಾತ್ರಿ ಮಾಡಿದ ತಕ್ಷಣ ತಿನ್ನೋದಕ್ಕಿಂತ ಇದನ್ನು ಆರಿಸಿ ತಣ್ಣಗಾದ್ಮೇಲೆ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ಅಲ್ಲದೆ ನಮ್ಮೂರಿನ ಕಡೆ ಈ ಒತ್ತು ಶಾವಿಗೆನ ಉಪವಾಸದ ಹಬ್ಬದ ಟೈಮಲ್ಲಿ, ಅಂದರೆ ಗಾಳಿ ಕಾಲ ಅಂತಾರಲ್ವ, ಗಾಳಿ ಕಾಲದಲ್ಲಿ ತಿಂಡಿಗಳನ್ನ ಮಾಡೋದು ಹೆಚ್ಚು. ಅದು ಹಾಗೆಯೇ ಈ ಒತ್ತು ಶಾವಿಗೆನೂ ಕೂಡ ಈ ಟೈಮ್ನಲ್ಲೇ ಮಾಡ್ತಾರೆ. ಇದು ಕೂಡ ವಿಶೇಷನೇ. ಈ ಒತ್ತು ಶಾವಿಗೆ ಮಾಡುವಂಥ ಮಣೆ ಇಲ್ಲದೇ ಇರೋರು ಚಕ್ಲಿ ಒರಳಲ್ಲಿ ಈ ಒತ್ತು ಶಾವಿಗೆನ ಮಾಡ್ಕೊಳ್ಬೋದು. ಚಕ್ಲಿ ಮಾಡುವಂಥ ಒರಳಲ್ಲಿ 4ರಿಂದ 5-6 ಥರ ಪ್ಲೇಟ್ಸ್ಗಳನ್ನ ಕೊಟ್ಟಿರ್ತಾರೆ. ಸೇಮಿಯಾ ಅಂದರೆ ಸಾರಿ ಶಾವಿಗೆ ಸಣ್ಣ ಹೋಲಿರುವಂಥ ಮಿಕ್ಚರ್ ಮಾಡುವಂಥ ಪ್ಲೇಟ್ಸ್ ಇರುತ್ತಲ್ಲ, ಆ ಪ್ಲೇಟ್ಸ್ ಇರೋರು ಒತ್ತು ಶಾವಿಗೆನ ಚಕ್ಲಿ ಒರಳಲ್ಲೇ ಮಾಡ್ಕೋಬೋದು. ಅದ್ರಲ್ಲಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಒತ್ತು ಶಾವಿಗೆ. ಒತ್ತು ಶಾವಿಗೆ ಮಾಡಿದ ತಕ್ಷಣ ಬಿಸಿಲಿ ಟೇಸ್ಟ್ ಕಡಿಮೆ ಇರುತ್ತೆ. ಆರಿಸಿ ತಣ್ಣಗಾದ್ಮೇಲೆ ಅದನ್ನು ಬೆಲ್ಲದ ಜೊತೆ ಮಾಡಿರುವಂಥ ಕಾಯನ್ನು ಹಾಕ್ಕೊಂಡು ತಿಂದಾಗ ತುಂಬ ಹೆಚ್ಚು ರುಚಿ ಕೊಡುತ್ತೆ. ನಮ್ಮ ಮನೆಯವರು ತುಂಬ ಇಷ್ಟಪಟ್ಟು ತಿಂತಾರೆ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.